ಪರಪ್ಪನ ಅಗ್ರಹಾರದಲ್ಲಿ ಪ್ರತಿನಿತ್ಯ ಒಂದಲ್ಲ ಒಂದು ರೀತಿಯಲ್ಲಿ ಆರಾಮಾಗಿ ರಾಜನಂತೆ ಮೆರಿತಾ ಇದ್ದಂತಹ ದರ್ಶನ್ಗೆ ಈಗ ಬಳ್ಳಾರಿ ಜೈಲಿನಲ್ಲಿ ಪ್ರತಿನಿತ್ಯ ಒಂದಲ್ಲ ಒಂದು ಸಂಕಷ್ಟಗಳು ಎದುರಾಗ್ತಾ ಇದೆ. ಯಾವುದೇ ವಿಚಾರದಲ್ಲೂ ಕೂಡ ಸಮಸ್ಯೆಗಳಿರಲಿಲ್ಲ ಪರಪ್ಪನ ಅಗ್ರಹಾರದಲ್ಲಿ, ಅದು ಗೊತ್ತಾಗಿತ್ತು ಕೂಡ. ಫೋಟೋ, ವಿಡಿಯೋ ಇದೆಲ್ಲ ನೋಡಿದಾಗ ದರ್ಶನ್ ಅವರು ಎಷ್ಟು ರಾಜವೈಭೋಗವನ್ನ ಅನುಭವಿಸ್ತಾ ಇದ್ದಾರೆ ಅನ್ನುವಂಥದ್ದು ಎಲ್ರಿಗೂ ಗೊತ್ತಿತ್ತು. ಆದರೆ ಈಗ ಬಳ್ಳಾರಿ ಜೈಲಿಗೆ ಶಿಫ್ಟ್ ಆದ ಬಳಿಕ ದರ್ಶನ್ಗೆ ಪ್ರತಿನಿತ್ಯ ಒಂದಲ್ಲ ಒಂದು ಸಂಕಷ್ಟ ಎದುರಾಗ್ತಾ ಇದೆ. ಜೈಲಿನ ಊಟ ಮಾಡೋದಕ್ಕಾಗ್ತಾ ಇಲ್ಲ. ಮತ್ತೊಂದೆಡೆ ನೆಮ್ಮದಿಯಾಗಿ ನಿದ್ದೆ ಮಾಡಬೇಕು ಜೈಲಿನಲ್ಲಿ ಅಂದ್ರೆ ಮಲಗೋದಕ್ಕೂ ಕೂಡ ಆಗ್ತಾ ಇಲ್ಲ. ಅಲ್ಲಿನ ಊಟ ಕೂಡ ಸರಿಯಾಗಿ ಸೆಟ್ ಆಗ್ತಾ ಇಲ್ಲ. ಹೀಗಾಗಿ ದರ್ಶನ್ಗೆ ಈಗ ಬೆನ್ನು ನೋವಿನ ಸಮಸ್ಯೆ ತೀವ್ರವಾಗಿ ಕಾಡ್ತಾ ಇದೆಯಂತೆ. ಅಲ್ಲದೆ ಅವರು ವೆಸ್ಟರ್ನ್ ವೆಸ್ಟರ್ನ್ ಟಾಯ್ಲೆಟ್ ಬೇಕು ಅನ್ನುವಂತಹ ಒಂದು ಮನವಿ ಕೂಡ ಮಾಡಿದ್ದಾರೆ. ಇಂಡಿಯನ್ ಟಾಯ್ಲೆಟ್ನಲ್ಲಿ ಕೂರೋದಕ್ಕಾಗ್ತಾ ಇಲ್ಲ ಅಂತ ದರ್ಶನ್ ಅವರು ಅಳಲು ತೋಡ್ಕೊಂಡಿದ್ದಾರೆ. ಇದೇ ಕಾರಣಕ್ಕೆ ಆರೋಗ್ಯ ವಿಚಾರಕ್ಕೆ ಸಂಬಂಧಪಟ್ಟಂತೆ ಜೈಲಿನ ವೈದ್ಯರಿಂದ ಪರೀಕ್ಷೆ ಕೂಡ ಮಾಡಲಾಗ್ತಾ ಇದೆ. ಪರೀಕ್ಷೆಗೆ ಒಳಪಡಿಸಲಾಗುತ್ತೆ. ಇವತ್ತು ದರ್ಶನ್ ಪಡೆದಿರುವಂತಹ ವರದಿಯನ್ನ ಪಡೆದುಕೊಂಡು ಜೈಲು ವೈದ್ಯರು ಪರಿಶೀಲನೆ ಕೂಡ ಮಾಡ್ತಾರೆ. ಇನ್ನು ದರ್ಶನ್ ಅವರು ಇವತ್ತು ತಮ್ಮ ಆರೋಗ್ಯ ತಪಾಸಣೆ ಮಾಡಿಸ್ಕೊಳ್ತಾರೆ. ಆರೋಗ್ಯ ತಪಾಸಣೆ ಮಾಡುವಂತಹ ಸಂದರ್ಭದಲ್ಲಿ ವಿಮ್ಸ್ ವೈದ್ಯರು ಅವರ ಆರೋಗ್ಯ ತಪಾಸಣೆ ನಡೆಸಿ ಇದಕ್ಕೆ ಸಂಬಂಧಪಟ್ಟಂತೆ ಒಂದು ವರದಿ ಏನಿದೆ ಆ ವರದಿಯನ್ನ ಜೈಲಿನ ಅಧಿಕಾರಿಗಳು ಕೂಡ ಕೊಡ್ತಾರೆ. ಜೈಲಿನ ಅಧಿಕಾರಿಗಳು ಆ ಒಂದು ವರದಿ ಪಡೆದುಕೊಂಡು ಅವರಿಗೆ ವೆಸ್ಟರ್ನ್ ಟಾಯ್ಲೆಟು ಒಂದು ಸರ್ ಸರ್ಜಿಕಲ್ ಚೇರ್ ಏನು ಕೇಳಿದ್ದಾರೆ, ಅದನ್ನ ಕೊಡಬೇಕಾ ಅಥವಾ ಕೊಡಬಾರ್ದಾ ಅನ್ನುವಂಥದ್ದನ್ನ ನಿರ್ಧಾರ ಮಾಡ್ತಾರೆ. ಇನ್ನು ಇಂಡಿಯನ್ ಟಾಯ್ಲೆಟ್ನಲ್ಲಿ ಕೂರೋದಕ್ಕಾಗ್ತಾ ಇಲ್ಲ, ಕಷ್ಟ ಆಗ್ತಾ ಇದೆ, ಊಟ ಮಾಡ್ಬೇಕಾ, ಊಟ ಕೂಡ ಮಾಡೋದಕ್ಕಾಗ್ತಾ ಇಲ್ಲ, ಹೋಗ್ಲಿ ನೆಮ್ಮದಿಯಾಗಿ ನಿದ್ದೆ ಮಾಡ್ಬೇಕಂದ್ರೆ ದಾಸನ ನೆಮ್ಮದಿಯ ನಿದ್ದೆ ಕೂಡ ಹಾರೋಗಿದೆ. ಬೆನ್ನು ನೋವಿನಿಂದ ತೀವ್ರವಾಗಿ ಬಳಲ್ತಾ ಇದ್ದಾರಂತೆ. ಇದೇ ಕಾರಣಕ್ಕಾಗಿ ಈಗ ಒಂದು ವೆಸ್ಟರ್ನ್ ಚೇರ್ ಆದ್ರೂ ಕೊಡ್ರಪ್ಪ ಅಂತ ಈಗ ದರ್ಶನ್ ಅವರು ಮನವಿ ಮನವಿ ಮಾಡ್ಕೊಳ್ತಾ ಇದ್ದಾರೆ. ಆದ್ರೆ ಯಾವ ರೀತಿಯಾಗಿ ಪರಪ್ಪನ ಅಗ್ರಹಾರದಲ್ಲಿ ಜನರ ಕಣ್ಣಿಗೆ ಮಣ್ಣೆರಚಿದ್ರು, ಇದೇ ರೀತಿಯಾಗಿ ಅಲ್ವೇ? ಒಂದು ಕುಂಟು ನೆಪ ಅಂತ ಹೇಳಿದ್ರು ಕೂಡ ತಪ್ಪಾಗೋದಿಲ್ಲ. ಯಾಕೆ ಇದನ್ನ ಹೇಳ್ತಾ ಇದ್ದೀವಿ ಅಂತಂದ್ರೆ, ಒಳಗಡೆ ಆಗ್ತಾ ಇದ್ದಿದ್ದೇನು ಜೈಲಿನ ಒಳಗಡೆ, ಹೊರಗಡೆ ಹೇಳ್ಕೊಂತಿರ್ತಾ ಹೇಳ್ಕೊಂತಾ ತಿರ್ಗಾಡ್ತಾ ಇದ್ದಿದ್ದ ಇತ್ತಲ್ವಾ, ಅದೇನಿತ್ತು? ಕೋರ್ಟ್ ಮೆಟ್ಟಿಲೇರಿ ಊಟ ಸೇರ್ತಾ ಇಲ್ಲ, ಮನೆ ಊಟ ಬೇಕು, ಇದು ರಾಜ್ಯದ ಜನತೆಯ ಕಣ್ಣಿಗೆ ಮಣ್ಣೆರಚುವಂತಹ ಕೆಲಸ ಅಲ್ವೇ? ಈಗ ಒಂದು ವೈದ್ಯಕೀಯ ತಪಾಸಣೆ ಆಗತ್ತೆ, ಜೈಲಾಧಿಕಾರಿಗಳು ಏನ್ ನಿರ್ಧಾರ ಮಾಡ್ತಾರೆ ಅನ್ನುವಂಥದ್ದನ್ನ ಕಾದು ನೋಡ್ಬೇಕಾಗತ್ತೆ. ಈ ಬಗ್ಗೆ ಮತ್ತಷ್ಟು ಮಾಹಿತಿ ಕೊಡ್ತಾ ಹೋಗ್ತಾರೆ ಪ್ರತಿನಿಧಿ ಅರುಣ್, ಫೋನ್ ಸಂಪರ್ಕದಲ್ಲಿ ಜಾಯ್ನ್ ಆಗಿದ್ದಾರೆ. ಅರುಣ್, ಇದು ಒಂದ್ ರೀತಿಯಾಗಿ ಕುಂಟು ನೆಪ ಅಂತ ಯಾರಿಗೂ ಕೂಡ ಅನಿಸದೇ ಇರೋದಕ್ಕೆ ಸಾಧ್ಯ ಇಲ್ಲ. ಯಾಕಂದ್ರೆ ಇಡೀ ರಾಜ್ಯದ ಜನರಿಗೆ ಪರಪ್ಪನ ಅಗ್ರಹಾರದಲ್ಲಿದ್ದು ಕಣ್ಣಿಗೆ ಮಣ್ಣೆರಚಿದ್ರು ಅನ್ನುವಂತಹ ಒಂದು ಮಾತು ಕೂಡ ಸುಳ್ಳಲ್ಲ. ಯಾಕಂದ್ರೆ ಊಟ ಬೇಕು, ಮನೆ ಊಟ, ಬಹಳ ಕಷ್ಟದಲ್ಲಿದ್ದೀನಿ ನಾನು, ಊಟ ಸರಿಯಾಗಿ ಡೈಜೆಷನ್ ಆಗ್ತಾ ಇಲ್ಲ, ಹಾಗೆ ಹೀಗೆ ಅಂತ ಸಾಕಷ್ಟು ನೋವುಗಳನ್ನ ಕೋರ್ಟಲ್ಲಿ ಅಳಲು ತೋಡ್ಕೊಂಡಿದ್ರು. ಆದ್ರೆ ಕೋರ್ಟ್ ಕಣ್ಣಿಗೂ ಮಣ್ಣೆರಚುವಂತಹ ಒಂದು ಕೆಲಸ ಆಯಿತು. ಈಗ ದರ್ಶನ್ ಅವರ ಆರೋಗ್ಯದ ಸಮಸ್ಯೆಗೆ ಸಂಬಂಧಪಟ್ಟಂತೆ ಏನೆಲ್ಲ ಅಪ್ಡೇಟ್ಸ್ ಇದೆ ಅಂತ?
ಖಂಡಿತ ಸಂತೋಷ್, ಏನಂತ ಹೇಳಿದ್ರೆ ದರ್ಶನ್ ರವರು ಯಾವತ್ತು ಈ ಒಂದು ಕೊಲೆ ಪ್ರಕರಣದಲ್ಲಿ ಎ ಟು ಆರೋಪಿಯಾಗಿ ಜೈಲಿಗೆ ಹೋಗ್ತಾರೆ, ಆವತ್ತಿಂದ ಕೂಡ ದಿನಂಪ್ರತಿ ದಿನ ಕೋರ್ಟ್ಗೆ ಒಂದಲ್ಲ ಒಂದು ಕಾರಣಕ್ಕಾಗಿ ಮನವಿನ ಮಾಡ್ತಾ ಇದ್ರು. ನನಗೆ ಸಿಗ್ತಾ ಇರುವಂತ ಸೌಲಭ್ಯಗಳಲ್ಲಿ ನನಗೆ ಸ್ಯಾಟಿಸ್ಫ್ಯಾಕ್ಷನ್ ಇಲ್ಲ, ನನಗೆ ಒಂದು ರೀತಿಯಲ್ಲಿ ಒಂದು ಯಾವುದೇ ರೀತಿಯಾದಂತಹ ಸೌಲಭ್ಯಗಳು ಇಲ್ಲಿ ಇಲ್ಲ, ನನಗೆ ಮನೆ ಊಟ ಬೇಕು, ಮನೆ ಸೇರ್ತಲ್ಲ, ವೇಟ್ ಲಾಸ್ ಆಗ್ತದೆ ಅನ್ನುವಂತ ಕಾರಣಕ್ಕೆ ಪದೇ ಪದೇ ಕೋರ್ಟ್ ಮೆಟ್ಲು ಆಗ್ತಾ ಇರ್ತಾ ಇದ್ರು. ಆದ್ರೆ ಕೋರ್ಟ್ ಇವರ ಮನವಿಯನ್ನ ತಿರಸ್ಕರಿಸ್ತಾ ಇತ್ತು. ಹಾಗಾಗಿ ಬಳ್ಳಾರಿಯ ಪರಪ್ಪನ ಅಗ್ರಹಾರದಲ್ಲಿ ಏನಿದ್ರು ಎಲ್ಲವೂ ಸಿಗ್ತಾ ಇದ್ರು ಕೂಡ, ಎಲ್ಲವೂ ಕಟ್ಟುಮಸ್ತಾಗಿ ಎಲ್ಲಾ ರೀತಿಯ ಉಪಚಾರಗಳು ಸಿಗ್ತಾ ಇದ್ರು ಕೂಡ ಅವ್ರು ಏನಂತ ಹೇಳ್ತಾ ಇದ್ರು, ಕೋರ್ಟ್ ಕಣ್ಣಿಗೆ ಮಣ್ಣೆರಚಿ ನನಗೆ ಯಾವುದೇ ರೀತಿಯಾದ ಸೌಲಭ್ಯ ಸಿಗ್ತಾ ಇಲ್ಲ, ಹಾಗಾಗಿ ನನಗೆ ಮನೆ ಊಟ ಬೇಕು ಅನ್ನುವಂತ ರೀತಿಯಲ್ಲಿ ಕೋರ್ಟ್ಗೆ ಮನವಿ ಮಾಡಿದ್ರು. ಆದ್ರೆ ಯಾವತ್ತು ಒಂದು ಫೋಟೋ ಹೊರಗಡೆ ಬಂತು, ಅದಾದ ಮೇಲೆ ನಿಜವಾದ ನಿಜವಾದ ಬಣ್ಣ ಬಯಲಾತು. ಎಲ್ಲಾ ರೀತಿಯಂತ ರಾಜಾತಿಥ್ಯ ಪರಪ್ಪನ ಅಗ್ರಹಾರದಲ್ಲಿ ಸಿಗ್ತಾ ಇತ್ತು, ಎಲ್ಲಾ ರೀತಿಯಾಗಿ ಯಾವುದೇ ರೀತಿಯಾದಂತಹ ತೂಕ ಕೂಡ ಅವರಿಗೆ ದೇಹದಲ್ಲಿ ಬದಲಾವಣೆ ಆಗಿಲ್ಲ. ಹಾಗಾಗಿ ಎಲ್ಲವೂ ಕೂಡ ಸರಿ ಇದ್ದು, ಎಲ್ಲಾ ರೀತಿಯಲ್ಲಿ ಕೂಡ ಜೈಲಲ್ಲಿ ನಿತ್ಯ ರಾಜಾತಿಥ್ಯ ದೊರಕ್ತಾ ಇದ್ರು ಕೂಡ ಅವರು ಕೋರ್ಟ್ನ ಕಣ್ಣಿಗೆ ಮಣ್ಣೆರಚುವಂತ ಕೆಲಸ ಮಾಡ್ತಾ ಇದ್ರು. ಇದೀಗ ಆ ಹಿನ್ನೆಲೆಯಲ್ಲಿ ಬಳ್ಳಾರಿ ಜೈಲಿಗೆ ಶಿಫ್ಟ್ ಮಾಡಿರುವಂತದ್ದು. ಈ ಬಳ್ಳಾರಿ ಜೈಲಿನಲ್ಲಿ ಇದೀಗ ಇವತ್ತಿಗೆ ಐದು ದಿನಗಳಾದ ಮೇಲೆ ಅವರಿಗೆ ನಿಜವಾದಂತಹ ಜೈಲಿನ ದರ್ಶನ ಆಗ್ತಾ ಇರುವಂತದ್ದು. ಯಾಕೆಂತ ಹೇಳಿದ್ರೆ ಇಲ್ಲಿ ಈಗಾಗಲೇ ಎಲ್ಲ ರೀತಿಯಾದಂತ ಪರಪ್ಪನ ಅಗ್ರಹಾರದಲ್ಲಿ ಏನ್ ಅವತ್ತು ರಾಜಾತಿಥ್ಯವಾದ ವಿಚಾರವಾದಂತ ಭಾರಿ ಗದ್ದಲ ಆಗಿತ್ತಲ್ಲ, ಆ ಅಂತ ಅಂತಹ ಘಟನೆ ಇಲ್ಲಿ ಮರುಕಳಿಸಬಾರದು ಅನ್ನುವಂಥ ನಿಟ್ಟಿನಲ್ಲಿ ಇಲ್ಲಿನ ಜೈಲಾಧಿಕಾರಿಗಳು ಎಲ್ಲಾ ರೀತಿಯಾದಂತ ಕಟ್ಟುನಿಟ್ಟಿನ ಕ್ರಮ ಕೈಗೊಂಡಿರುವಂತದ್ದು. ಸದ್ಯಕ್ಕೆ ಐದನೇ ದಿನಗಳಲ್ಲೂ ಕೂಡ ಬಳ್ಳಾರಿ ಜೈಲಲ್ಲಿ ದರ್ಶನಗಳು ನಿತ್ಯ ಒಂದಲ್ಲ ಒಂದು ರೀತಿಯಲ್ಲಿ ಪರದಾಟವನ್ನ ಅನುಭವಿಸ್ತಾ ಇರುವಂತದ್ದು. ಇದೀಗ ಮತ್ತೊಂದು ಆ ನೆಪವನ್ನ ಅವರ ಕುಟುಂಬಸ್ಥರು ದರ್ಶನ್ ಜೈಲಾಧಿಕಾರಿಗಳ ಮೇಲೆ ಅಳವಟ್ಟುಕೊಳ್ತಾ ಇರುವಂತದ್ದು, ನನಗೆ ಬೆನ್ನು ನೋವಿದೆ, ಇನ್ನು ಯಾಕಂದ್ರೆ ಸ್ಟೆನೋ ಕಾರ್ಡ್ ಅಲ್ಲಿ ಸ್ವಲ್ಪ ಸಮಸ್ಯೆ ಇದೆ, ಹಾಗಾಗಿ ನನಗೆ ಸರ್ಜಿಕಲ್ ಸ್ಟೈಲ್ ಬೇಕು, ನನಗೆ ಇಂಡಿಯನ್ ಟಾಯ್ಲೆಟ್ ಅಲ್ಲಿ ಕೂರೋಕ್ಕಾಗಲ್ಲ, ಸಮಸ್ಯೆ ಇದೆ, ನನಗೆ ವೆಸ್ಟರ್ನ್ ಕಮೋಡ್ ಕೊಡಿ ಅನ್ನುವಂತ ಒಂದು ಅಲವತ್ತನ್ನ ಜೈಲಾಧಿಕಾರಿಗಳ ಮೇಲೆ ಮಾಡ್ಕೊಂಡಿರುವಂತದ್ದು. ಹಾಗಾಗಿ ಜೈಲಾಧಿಕಾರಿಗಳು ಕೂಡ ಇವ್ರ ಸಮಸ್ಯೆಯನ್ನ ಕೇಳ್ಕೊಂಡು ಕುಟುಂಬಸ್ಥರಿಗೆ, ಅಂದ್ರೆ ಈ ಹಿಂದೆ ಎಲ್ಲಿ ನೀವು ತೋರಿಸಿದ್ರಿ, ಈ ಹಿಂದೆ ಯಾವ ಬಳಿ ನೀವು ತಪಾಸಣೆ ಮಾಡಿಸಿದ್ರಿ, ಅದಕ್ಕೆ ಸಂಬಂಧಪಟ್ಟ ದಾಖಲೆಗಳನ್ನ ಜೈಲರ್ಗೆ ಕೊಡಿ ಅನ್ನುವಂತ ಮಾಹಿತಿಯನ್ನ ಆ ವಿಜಯಲಕ್ಷ್ಮಿ ಅವರಿಗೆ ಹೇಳಿರುವಂತದ್ದು. ಹಾಗಾಗಿ ಇವತ್ತು ಮತ್ತೆ ದರ್ಶನದ ತಪಾಸಣೆ ನಡೆಯುತ್ತೆ. ಬೆನ್ನು ನೋವಿನ ಸಮಸ್ಯೆ ಬಗ್ಗೆ ಜೈಲಿನ ಅಧಿಕಾರಿಗಳು ತಪಾಸಣೆ ಮಾಡ್ತಾರೆ. ಮೊದಲೇ ಹೇಳಿದ್ದಾರೆ ಡಿ ಐ ಜಿ ಅವರು, ಅವರಿಗೆ ಯಾವುದೇ ರೀತಿಯಾದಂತಹ ಗಂಭೀರ ಆರೋಗ್ಯ ಸಮಸ್ಯೆಗಳ ಹಾಗೇನಾದ್ರೂ ಸಮಸ್ಯೆ ಆದ್ರೆ ಜೈಲಿನ ಅಧಿಕಾರ ವೈದ್ಯಾಧಿಕಾರಿಗಳು ಸಮರ್ಥರಿದ್ದಾರೆ. ಹಾಗಾಗಿ ಮತ್ತು ಬಳ್ಳಾರಿಯಲ್ಲೂ ಕೂಡ ಉತ್ತಮವಾದಂತಹ ಆಸ್ಪತ್ರೆಗಳಿವೆ. ಹಾಗಾಗಿ ಅವರಿಗೆ ಯಾವುದೇ ರೀತಿಯಾದಂತಹ ದೊಡ್ಡ ದೊಡ್ಡ ಆಸ್ಪತ್ರೆಗಳಿಗೆ ಶಿಫ್ಟ್ ಮಾಡುವಂಥದ್ದು, ಇನ್ನೊಂದ್ ಇನ್ನಿತರ ಯಾವುದೇ ರೀತಿಯಾದಂತಹ ಮತ್ತೊಂದು ಅವಕಾಶನ ಕಲ್ಪಿಸುವುದಕ್ಕೆ ಸಾಧ್ಯ ಇಲ್ಲ ಅನ್ನುವಂಥದ್ದನ್ನ ಖಡಕ್ ಆಗಿ ಡಿ I G ಅವರು ಹೇಳಿರುವಂತದ್ದು. ಹಾಗಾಗಿ ಇವತ್ತು ಕೂಡ ವೈದ್ಯರು ತಪಾಸಣೆಯನ್ನ ಮಾಡ್ತಾರೆ, ಅವರಿಗೆ ಯಾವ ರೀತಿಯಾದ ಸಮಸ್ಯೆ ಇದೆ ಅನ್ನುವಂಥದ್ದನ್ನ ವೆರಿಫೈ ಮಾಡ್ತಾರೆ ಮತ್ತು ಅವರ ಸದಸ್ಯರು, ಕುಟುಂಬ ಸದಸ್ಯರು ಕೊಟ್ಟಿರುವಂತಹ ಡಾಕ್ಯುಮೆಂಟ್ ನ ವೆರಿಫೈ ಮಾಡಿ ಇವತ್ತು ಮೆಡಿಕಲ್ ಚೆಕಪ್ ನಡೀತಿರುವಂತದ್ದು. ಸಂತೋಷ್.
ಧನ್ಯವಾದಗಳು ಅರುಣ್ ನಿಮ್ಮೆಲ್ಲ ಮಾಹಿತಿಗೆ. ಇನ್ನು ಅದಕ್ಕೆ ಸಂಬಂಧಪಟ್ಟಂತೆ ಡಿಜಿಪಿ ಅವರು ಏನ್ ನಿರ್ಧಾರ ತೆಗೆದುಕೊಳ್ಳುತ್ತಾರೆ ಅದನ್ನು ಕೂಡ ಕಾದು ನೋಡಬೇಕಾಗತ್ತೆ. ಜೈಲಾಧಿಕಾರಿಗಳು ಇದನ್ನು ಯಾವ ರೀತಿಯಾಗಿ ಪರಿಗಣಿಸ್ತಾರೆ ಅದನ್ನು ಕಾದು ನೋಡಬೇಕಾಗತ್ತೆ. ಇನ್ನು ಆ ವೈದ್ಯಕೀಯ ಒಂದು ತಪಾಸಣೆ ಬಳಿಕ ಆರೋಗ್ಯ ಬಹಳಷ್ಟು ಹದಗೆಟ್ಟಿದೆ. ಆಸ್ಪತ್ರೆಗೆ ಅವ್ರನ್ನ ಆಸ್ಪತ್ರೆಗೆ ಕರೆದುಕೊಂಡು ಹೋಗಬೇಕು. ಆ ರೀತಿ ಈ ರೀತಿಯಾದಂತಹ ಒಂದು ಬೆಳವಣಿಗೆಗಳು ಏನಾದರೂ ಆಗತ್ತಾ ಕಾದು ನೋಡ್ಬೇಕಾಗತ್ತೆ.